ನೋಡಿ ಸ್ನೇಹಿತರೆ, ಈಗ ಒಳಗಡೆ ಹೋಗಿ ಎಲ್ಲ ನೋಡ್ಕೊಂಡು ಬಂದರೆ ಆಮೇಲೆ ನಿಮ್ಮೆಲ್ಲರಿಗೂ ವಿಡಿಯೋ ಮಾಡಿ ಬಿಡ್ತೇನೆ, ತೋರಿಸ್ತೀನಿ. ಯೂಟ್ಯೂಬ್ದಲ್ಲಿ ಹೋಗ್ತಾ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ.
ಲೈಕ್ ಮಾಡಿ, ಶೇರ್.
ಪಂಚಾಕ್ಷರ ಜ್ಯೋತಿರ್ಲಿಂಗ, 12 ಜ್ಯೋತಿರ್ಲಿಂಗದ ಒಂದು ನೋಡಿ. ಸೋಮನಾಥ್ ಜ್ಯೋತಿರ್ಲಿಂಗ, ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ, ಶ್ರೀ ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ, ಸೋಮನಾಥ ಜ್ಯೋತಿರ್ಲಿಂಗ ನೋಡಿ. ಭೀಮೇಶ್ವರ ಜ್ಯೋತಿರ್ಲಿಂಗ, ಮಹಾರಾಷ್ಟ್ರದಲ್ಲಿ ಇರುವಂಥ ಭೀಮೇಶ್ವರ. ಕೇದಾರ್ನಾಥ್, ಶ್ರೀ ಜಗದ್ಗುರು ಕೇದಾರ್ನಾಥ್, ಉತ್ತರಾಖಂಡ. ನಾವು ರಿಷಿಕೇಶ್ ತನಕ ಹೋಗಿದ್ದೆವು, ಆದರೆ ಕೇದಾರ್ನಾಥಕ್ಕೆ ಹೋಗಲಿಕ್ಕೆ ಆಳೆಗೆ ಎಲ್ಲ ಐಸ್ ಬಿದ್ದು ಕಮ್ಮಾಗಿ ಬಂದಾಗಿತ್ತು. ಕಾಶಿ ವಿಶ್ವನಾಥೇಶ್ವರ ಶ್ರೀ ಜಗದ್ಗುರು, ಉತ್ತರ ಪ್ರದೇಶದಲ್ಲಿ ಕಾಶಿ ವಿಶ್ವನಾಥ್. ಕಾಶಿ ವಿಶ್ವನಾಥ್ಗೆ ನಾವು ಹೋಗಿದ್ದೆವು ನೋಡಿ ಸ್ನೇಹಿತರೆ. ಮಲ್ಲಿಕಾರ್ಜುನ್ ಜ್ಯೋತಿರ್ಲಿಂಗೇಶ್ವರ ಇನ್ನೂ ಹೋಗಿಲ್ಲ, ಹೋಗಬೇಕು. ರಾಮೇಶ್ವರ ಜ್ಯೋತಿರ್ಲಿಂಗ ಹೋಗಿಲ್ಲ, ತಮಿಳುನಾಡಿನಲ್ಲಿದೆ, ತಮಿಳುನಾಡು. ಓಂಕಾರೇಶ್ವರ ಜ್ಯೋತಿರ್ಲಿಂಗ ಹೋಗಿದ್ದೆವು, ಮಧ್ಯಪ್ರದೇಶದಲ್ಲಿ ಇರುವಂಥ ಓಂಕಾರೇಶ್ವರ ಜ್ಯೋತಿರ್ಲಿಂಗ. ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶದಲ್ಲಿ ಇರುವಂಥ ಮಹಾಕಾಳೇಶ್ವರ ಅಂದರೆ ಅಲ್ಲೇ ಹೊಳಿ ಆಚೆ ಈಚೆ. ನಾಗೇಶ್ವರ ಜ್ಯೋತಿರ್ಲಿಂಗ. ಘೃಷ್ಣೇಶ್ವರ ಜ್ಯೋತಿರ್ಲಿಂಗ ಔರಂಗಾಬಾದ್. ಬೈದ್ಯನಾಥ್ ಜ್ಯೋತಿರ್ಲಿಂಗ ಜಾರ್ಖಂಡ. ಔರಂಗಾಬಾದ್, ಜಾರ್ಖಂಡ.
ಸ್ನೇಹಿತರೆ, ಗೌಡಗೇರಿ ಚಾಮುಂಡೇಶ್ವರಿ ದೇವಿಯ ಸನ್ನಿಧಿಯ ಕೆಳಗಡೆ ಗುಹೆ ಮಾಡಿದ್ದಾರೆ. ಅದರಲ್ಲಿ 12 ಜ್ಯೋತಿರ್ಲಿಂಗ ತಮ್ಮೆಲ್ಲರಿಗೂ ತೋರಿಸಿದ್ದೀನಿ, ದರ್ಶನ ಮಾಡಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇರೆಯವರಿಗೆ ಈ ವಿಡಿಯೋ ಶೇರ್ ಮಾಡಿದ್ದರೆ ಅವರಿಗೂ ಜ್ಯೋತಿರ್ಲಿಂಗ ಆಶೀರ್ವಾದ ಸಿಗುತ್ತದೆ. ನೋಡಿ ಸ್ನೇಹಿತರೆ, ಇದು ಗೌಡಗೇರಿ ಚಾಮುಂಡೇಶ್ವರಿ ದೇವಿಯ ದೇವಸ್ಥಾನ. Thank you.